Hello, hi friends, welcome back to SouthGirl Radhika YouTube channel. So ಇವತ್ತು ನಾನು ನಿಮ್ಗೆ ಏಕ್ದಮ್ ಮಸ್ತ್ ಪ್ಲೇನ್ ಕುಷ್ಕ ರೈಸ್ ಹೇಳ್ಕೊಡತ್ತೀನಿ. ನಾನ್ ವೆಜ್ ಅದು ಮಾಡಿದಾಗ ಈ ಥರ ರೈಸ್ ಮಸ್ತ್ ಕಾಂಬಿನೇಷನ್ ಅಂತ ಅನ್ನಿಸ್ತೈತಿ. ಮತ್ತು ನಾನ್ ವೆಜ್ ತಿನ್ಲಾರ್ದವ್ರಿಗೂ ಈ ರೈಸ್ ಕೊಡ್ಬೋದು ಆರಾಮಾಗಿ. ಸೊ ಇಲ್ಲಿ ಫಸ್ಟಿಗೆ ನಾ ಬೇಸಿಕ್ ಥಿಂಗ್ಸ್ ಇಟ್ಕೊಂಡಿನಿ. ಈಗ ಒಂದು ಮಿಕ್ಸರ್ ಜಾರ್ ಒಳಗೆ ಒಂದು ಡ್ರೈ ಮಸಾಲ ಮಾಡ್ಕೋತೀನಿ. ಇದಕ್ಕೊಂದು ಸ್ವಲ್ಪ ಶಾಜೀರ್ಗಿ, ಜೀರ್ಗಿ, ಆಮೇಲೆ ಒಂದು ಸ್ವಲ್ಪ ಲವಂಗ, ಏಲಕ್ಕಿ ಹಾಕ್ಕೊಳತ್ತೀನಿ. ಹಂಗೆ ಒಂದು ಸ್ವಲ್ಪ ಚಕ್ಕಿ ಮತ್ತು ಒಂದು ಐದು ಮೆಣಸು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ನಾ ಇಲ್ಲಿ ರುಬ್ಕೊಂಡು ಬಂದೀನಿ. ಈ ಕುಷ್ಕ ರೈಸ್ಗೆ ಈ ಡ್ರೈ ಮಸಾಲ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಸೊ ಇದನ್ನು ಮಾಡ್ಕೊಂಡು ಹಾಕೋರಿ ನೀವು. ಸೊ ಈಗ ನೋಡ್ಬೋದು, ಇಲ್ಲಿ ನಾ ಒಂದು ಸ್ವಲ್ಪ ಶುಂಠಿ ತೊಗೊಂಡಿನಿ, ಹಂಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿನಿ, ಹಂಗೆ ಒಂದು ಕಟ್ಟಷ್ಟು ಇಲ್ಲಿ ನಾನು ಪುದೀನ ಸೊಪ್ಪು ತೊಗೊಂಡಿನಿ, ಹಂಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿನಿ ನಾನು. ಇಲ್ಲಿ ನಾ ಬೇರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಂಗಿಲ್ಲ, ಯಾಕಂದ್ರೆ ಇಲ್ಲೇ ನಾ ಫ್ರೆಶ್ ಆಗೇನ ಮಾಡ್ಕೊಳತ್ತೀನಿ. ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ನಾ ಇದನ್ನು ಪೇಸ್ಟ್ ಮಾಡ್ಕೊಳಕತ್ತೀನಿ. ಸೊ ಈಗ ನೋಡ್ಬೋದ, ಒಂದು ಕುಕ್ಕರಿಗೆ ನಾ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಒಂದು ಚೂರು ಎಣ್ಣೆ ಜಾಸ್ತಿ ಆಗ್ತೈತಿ ಅಷ್ಟ, ಭಾಳ ಏನೂ ಆಗೋದಿಲ್ಲ. ಸೊ ಈಗ ಇದಕ್ಕೆ ಎರಡು ಬೇ ಲೀಫ್ ಅಂದ್ರೆ ಅನ್ನದೆಲೆ ಹಾಕ್ಕೊಳತ್ತೀನಿ. ಅದಕ್ಕೆ ನಾನು ಒಂದು ದೊಡ್ಡ ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ನಿ, ಹಂಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಳಕತ್ತೀನಿ. ಇದನ್ನು ಆದಷ್ಟು ಭಾಳಷ್ಟು ಹೊಚ್ಚಾಕದು ಹೋಗಬ್ಯಾಡ್ರಿ, ಒಂದು ಸ್ವಲ್ಪ ನಿಧಾನ ಉರಿ ಇಟ್ಟು ಚಂದಂಗೆ ಬೇಯಿಸ್ಕೋರಿ. ಸೊ ಇದೊಂದು ಸ್ವಲ್ಪ ಬೆಂದ ಮೇಲೆ ಆಗಲೇ ನಾ ಏನು ಡ್ರೈ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಇಲ್ಲಿ ನಾನು ಹಾಕ್ಕೊಳಕತ್ತೀನಿ. ಯಾವಾಗ್ಲೂ ಹಿಂಗೆ ಫ್ರೆಶ್ ಆಗಿ ಮಾಡ್ಕೋರಿ ಪೌಡರ್ಸ್, ಅವಾಗ ಭಾಳ ಅರೋಮ ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ಈಗ ಇದನ್ನೊಂದು ಸ್ವಲ್ಪ ಎಣ್ಣೆ ಒಳಗೆ ನಾನು ಚಂದಂಗೆ ಫ್ರೈ ಮಾಡ್ಕೋತೀನಿ. ಇಷ್ಟು ಫ್ರೈ ಆತಂದ್ರೆ ಒಂದು ಟೊಮೆಟೊ ನಾ ಇಲ್ಲಿ ಹೆಚ್ಚಿ ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದಾ, ಭಾಳಷ್ಟು ಹಾಕಬೇಡ್ರಿ ಟೊಮೆಟೊ, ಯಾಕಂದ್ರೆ ಮೊಸರು ಹಾಕ್ತೀವಲ್ಲ, ಭಾಳ ಹಾಕಿದ್ರೆ ಹುಳಿ ಅನ್ಸ್ಬಿಡ್ತೈತಿ. ಒಂದು ಟೊಮೆಟೊ ಸಾಕಾಗ್ತೈತಿ. ಈಗ ಇದಕ್ಕೆ ನಾವೀಗ ಗ್ರೀನ್ ಪೇಸ್ಟ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಳಕತ್ತೀನಿ. ಸೊ ಈಗ ಈ ಮಸಾಲ ಎಲ್ಲ ನೀಟಾಗಿ ಎಣ್ಣಿನಾಗ ಹೊಂದ್ಕೊಳ್ಳೋ ಮಟ್ಟ ಚಂದಂಗೆ ಹುರಿರಿ. ಎಲ್ಲಿವರೆಗೂ ಅಂದ್ರೆ ಅದೊಂದು ಸ್ವಲ್ಪ ಆಯಿಲ್ ರಿಲೀಸ್ ಮಾಡಬೇಕಲ್ಲ, ಅಲ್ಲಿ ಮಟನೂ ಹುರ್ಕೋಬೇಕು. ಇದನ್ನು ಚಂದಂಗೆ ಹುರಿಬೇಕು. ಈಗ ಒಂದು ಸ್ವಲ್ಪ ನಾನಿಲ್ಲಿ ಉಪ್ಪು ಹಾಕ್ಕೊಳಕತ್ತೀನಿ. ಸೊ ನೋಡ್ಬೋದು, ಅನ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ನಾನು ಈಗ ಸೇರಿಸ್ಕೊಳಕತ್ತೀನಿ. ಸೊ ನೋಡ್ರಿ, ಆಯಿಲ್ ರಿಲೀಸ್ ಆಗತೈತಲ್ಲ, ಇಲ್ಲಿ ಮಟನೂ ಚಂದಂಗೆ ಹುರಿಬೇಕು. ಈಗ ಫ್ಲೇಮ್ ಎಕ್ದಮ್ ಲೋ ಮಾಡ್ಕೊಂಡು ಒಂದು ಅರ್ಧ ಲಿಂಬೆ ಹಣ್ಣನ್ನ ನಾನಿಲ್ಲಿ ಹಿಂಡ್ಕೊಳಕತ್ತೀನಿ. ಸೊ ನೋಡ್ಬೋದ, ಹಿಂಡ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಸರ್ತಿ ಒಂದು ಮಿಕ್ಸ್ ಕೊಡ್ರಿ. ಈಗ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಮೊಸರು ಹಾಕ್ಕೊಳತ್ತೀನಿ. ಮೊಸರು ಲಿಂಬೆ ಹಣ್ಣದು ಹಾಕೋಬೇಕಾದಾಗ ಮೀಡಿಯಮ್ ಫ್ಲೇಮ್ನಾಗನ ಇಡ್ರಿ, ಇಲ್ಲಾಂದ್ರೆ ಎಕ್ದಮ್ ಲೋ ಇಡ್ರಿ, ನಡಿತೈತಿ. ಸೊ ಅದಾದಮೇಲೆ ಹೈ ಫ್ಲೇಮ್ ಮಾಡಿ ಚಂದಂಗೆ ಹುರ್ಕೋರಿ. ಎಲ್ಲಿ ಮಟ್ಟ ಅಂದ್ರೆ ಅದು ಮೊಸರ್ದು ಒಂದೊಂದು ಕಣ ಅನ್ನಿಸ್ತಿರ್ತೈತಲ್ಲ, ಅದೆಲ್ಲ ಹೋಗ್ಬೇಕು. ಆಮೇಲೆ ಆಯಿಲ್ ರಿಲೀಸ್ ಆಗೋ ಮಟ್ಟ ಇದನ್ನು ಚಂದಂಗೆ ಹುರ್ಕೋಬೇಕು. ಈಗ ನಾನು ಒಂದು 3 ಲೋಟದಷ್ಟು ಅಕ್ಕಿನ ತೊಳೆದು ಚಂದಂಗೆ ನೆನೆಸಿಟ್ಟಿದ್ನಿ. ಒಂದು 15ರಿಂದ 20 ನಿಮಿಷ ಅಷ್ಟೇ ಇಟ್ಟಿದ್ದೆ ನಾ ಇದನ್ನು. ಸೊ ಈಗ ಇದನ್ನು ಅಕ್ಕಿನೆಲ್ಲ ನಾ ಇಲ್ಲಿ ಸೇರಿಸ್ಕೊಳಕತ್ತೀನಿ. ಒಂದು ಚಲೋ ಮಿಕ್ಸ್ ಕೊಡ್ರಿ. ನಾ ಇದಕ್ಕೆ ಯಾವುದು ಫುಡ್ ಕಲರ್ ಅಂತಾಗಲಿ ಏನೂ ಯೂಸ್ ಮಾಡಿಲ್ಲ, ಜಸ್ಟ್ ಗ್ರೀನ್ ಮಸಾಲ ಏನಿತ್ತಲ್ಲ ಅದು.
ಈಗ ನೋಡ್ಬೋದು ನೀವು, ಒಂದು ಲೋಟಕ್ಕೆ ಯೂಶ್ವಲಿ ನಾವು 2 ಲೋಟ ನೀರು ಹಾಕ್ತೀವಿ, ಬಟ್ ಈಗ ಇದು ನೆನೆಸಿಟ್ಕೊಂಡಿದ್ದಕ್ಕೆ ಒಂದು ಲೋಟಕ್ಕೆ 1.5 ಲೋಟ ಆದಷ್ಟು ಹಾಕಿದ್ರೆ ಸಾಕು. ಈ ಥರ ಮಾಡಿ ನಾನು ನೀರು ಹಾಕ್ಕೊಳ್ಳಾಕತ್ತೀನಿ. ಸೊ ನೋಡ್ಬೋದು, ಮೊದಲು ಇದನ್ನು ಕುದಿಯಾಕ ಬಿಡ್ರಿ. ಒಂದು ಕುದಿ ಬಂದ ಮೇಲೆನ ಕುಕ್ಕರ್ ಮುಚ್ಚಳ ಮುಚ್ಚ್ರಿ. ಮೊದ್ಲು ಅದು ಕುದೀಲಿ. ಇದು ಕುದ್ದಾದ್ಮೇಲೆ ನಾವು ಒಂದು ಸ್ವಲ್ಪ ಇಲ್ಲಿ ಪುದೀನ ಸೊಪ್ಪು ಹಾಕ್ಕೊಂಡು ಈಗ ಲಿಡ್ ಕ್ಲೋಸ್ ಮಾಡ್ಕೊಳಕತ್ತೀನಿ. ಒಂದು ಕುದಿ ಬರೋ ಮಟ್ಟ ಕಾಯಿರಿ. ಸೊ ಇಷ್ಟಾದ್ಮೇಲೆ ಒಂದು 3 ವಿಷಲ್ ಅಥವಾ 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಏಕ್ದಮ್ ಮಸ್ತ್ ನಮ್ದು ರೈಸ ರೆಡಿ ಆಗಿಬಿಡ್ತೈತಿ. ಸೊ ನೋಡಾತಿರಲ್ಲ, ಏಕ್ದಮ್ ಬಿಸಿ ಬಿಸಿ ಪ್ಲೇನ್ ಕುಷ್ಕ ರೈಸ ರೆಡಿ ಆತ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದ ಒಂದು ಅಕ್ಕಿ ಕಾಳುನು ಇಲ್ಲಿ ತುಂಡಾಗಿಲ್ಲ, ಎಷ್ಟು ಉದುರು ಉದುರಾಗಿ ರೈಸ್ ಬಂದೈತಿ. ಸೊ ನೀವು ಆರಾಮಾಗಿ ಹಲ್ಕ ಹಲ್ಕ ಕೈಯಿಂದ ಇದನ್ನು ಕಲಸ್ರಿ, ಯಾಕಂದ್ರೆ ಯಾವಾಗಲೂ ರೈಸ್ ತುಂಡು ತುಂಡು ಆಗಬಾರ್ದು. ಸೊ ನೋಡ್ಬೋದು ಎಷ್ಟು ಮಸ್ತ್ ಒಂದೊಂದು ಕಾಳುನು ಎಷ್ಟು ಬಿಡಿ ಬಿಡಿಯಾಗಿ ಬಂದಾವಂತ ಹೇಳಿ ಇಲ್ಲಿ ನೀವು ನೋಡ್ಬೋದು. ಈಗ ಇದನ್ನು ಸರ್ವ್ ಮಾಡ್ಕೊಳಕತ್ತೀನಿ. ಸೊ ನೋಡ್ರಿ, ನೋಡಕ್ಕೆ ಎಷ್ಟು ಚಂದ ಕಾಣತೈತಲ್ಲ, ಯಾವುದು ನಾವು ಕಲರ್ ಹಾಕಿಲ್ಲ, ಬಟ್ ಎಷ್ಟು ನ್ಯಾಚುರಲಿ ನಮ್ದು ಎಷ್ಟು ಮಸ್ತ್ ಕಲರು ಬಂದೈತಿ. ಈಗ ಇದನ್ನು ನಾನು ಇಲ್ಲಿ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಾತೀನಿ. ರಾಯ್ತಾ ಅಂತಲೂ ನಾವು ಹೇಳ್ತೀವಲ್ಲ ಇದನ್ನು. ಸೊ ಇದ್ರ ಜೊತೆ ಮಸ್ತ್ ಇರ್ತೈತಿ. ಇದ್ರ ಜೊತೆ ನಾನು ಚಿಕನ್ ಫ್ರೈ ಮಾಡ್ಕೊಂಡಿದ್ದೆ. ಸೊ ನೋಡಾತಿರಲ್ಲ, ಜಬರ್ದಸ್ತ್ ಕಾಣತೈತಿ, ಪ್ಲೇಟ್ ಏಕ್ದಮ್ ರೆಡಿ ಐತಿ. ಸೊ ನೀವು ಒಂದ್ಸರ್ತಿ ಈ ರೈಸ್ನ ಟ್ರೈ ಮಾಡಿರಿ, ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ ಟೇಸ್ಟ್. ಏಕ್ದಮ್ ಮಸ್ತ್, ಒಂದೊಂದು ಕಾಳು ಫುಲ್ ಉದುರು ಉದುರು ಇರ್ತಾವ. ಟೇಸ್ಟ್ ವೈಸ್ ಅಂತೂ ಸೂಪರ್ ಇರ್ತೈತಿ. ನಾವು ರೆಸ್ಟೋರೆಂಟ್ನಾಗ ಏನು ತಿಂತೀವಲ್ಲ, ಸೊ ಅದೇ ಥರನ ಇರ್ತೈತಿ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತಂತ ಅನ್ಕೋತೀನಿ. ಸೊ ಏಕ್ದಮ್ ಸಿಂಪಲ್ ಮತ್ತು ಕ್ವಿಕ್ಕಾಗಿ ರೆಡಿ ಆಗ್ತೈತಿ, ಭಾಳ ಝಂಜಟಿನ ಕೆಲಸನೂ ಏನೂ ಇರಂಗಿಲ್ಲ. ಸೊ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಿಂಗೆ ಮಸ್ತ್ ಮಜೇದಾರ್ ರೆಸಿಪೀಸ್, ಕ್ವಿಕ್ ರೆಸಿಪೀಸ್ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.